ಮತ್ತ ನಾವೇನು ರೋಡಿನ ಮೇಲೆ ಇಟ್ಟೆ ಕುಂದಿರ್ಬೇಕಾ, ಅವ್ರೇನು ಕುರ್ಚಿ ಮೇಲೆ ಅಟ್ಟೆ ಕುಂದಿರ್ಬೇಕಾ? ಇವತ್ತಿನ ಹಿಡ್ದ ರೋಡಿನ ಮೇಲೆ ಕೂತ್ 5 ದಿನ ಆಯ್ತ. ನಾವ್ ನಮ್ ಪರ್ಮಿಟ್ ನಮಗ್ ಕೊಡ್ರಿ, ನಮ್ ಕೆಲ್ಸ ನಮಗ್ ಕೊಡ್ರಿ, ನಮ್ ನೌಕರಿ ನಮಗ್ ಕೊಡ್ರಿ ಅಂತ ಹೇಳಿ 5 ದಿನದಾಗ ಯಾರ್ ಬಿ ಅಧಿಕಾರಿಗಳು ಬಂದ್ ಕೇಸ ನೀವ್ ಏನ್ ಕೇಳತ್ತೀರಿ, ಏನ್ ಮಾಡತ್ತೀರಿ, ಯಾಕ್ ಕೂತೀರಿ ರೋಡಿಗೆ ಅನ್ನಂತದ್ ಅವ್ರ ಬಲ್ಲಿ ಭಾವನಾನೇ ಬಂದಿಲ್ಲ, ಅವ್ರು ಬಂದಿಲ್ಲ ನಮಗ್ ಕೇಳಕ. ಮತ್ತ ನಾವೇನು ರೋಡಿನ ಮೇಲೆ ಇಟ್ಟೆ ಕುಂದಿರ್ಬೇಕಾ, ಅವ್ರೇನು ಕುರ್ಚಿ ಮೇಲೆ ಅಟ್ಟೆ ಕುಂದಿರ್ಬೇಕಾ, ಅದು ತಿಳಿಯಲಾಗ್ಯದ ನಮಗ.
ಏತಕ್ಕಾಗಿ ಹೋರಾಟ? ಯಾತರ ಸಲುವಾಗಿ ಹೋರಾಟ? ಬೇಕ್ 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 ಬೇಕ್, ಮಾಡ್ಲೇಬೇಕು, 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 ಮಾಡ್ಲೇಬೇಕು.
ಸರ್, ಕಳೆದ 15ನೇ ತಾರೀಕಿನಿಂದ ನಾವು ಇಲ್ಲಿ ಧರಣಿ ಕೂತಿದ್ದೀವಿ. ಪೌರ ಕಾರ್ಮಿಕರು ನಮ್ಮ ಪರವಾಗಿ ಹಿಂದೆ ನೇಮಕಾತಿ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಕ್ಕಾಗಿ ಪ್ರಾದೇಶಿಕ ಆಯುಕ್ತರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಸುಮಾರು 15 ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಸರ್ಕಾರ ಅದರ ಪರವಾಗಿ ಅದನ್ನ ವರದಿ ಆಧಾರದ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಆ ನೇಮಕಾತಿ ಸೂಕ್ತವಲ್ಲ ಅಂತ ಕೂಡ ಹಿಂಬರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಪ್ರಾದೇಶಿಕ ಆಯುಕ್ತರ ವರದಿಗೂ ಕ್ಯಾರೆ ಅಂತ ಇಲ್ಲ, ಸರ್ಕಾರದ ಆದೇಶಕ್ಕೂ ಕ್ಯಾರೆ ಕ್ಯಾರೆ ಅಂತ ಇಲ್ಲ. ಅವರು ಮನಮಾನಿ ನಡೆಸ್ತಾ ಇದ್ದಾರೆ. ಅಲ್ಲಿ ಎಲ್ಲವೂ ಕೂಡ ಅಕ್ರಮವಾಗಿದ್ದಾವೆ. ಮತ್ತು 56 ಜನ ಅದರಲ್ಲಿ ಯಾರು ಕೂಡ ಅವರು ನೌಕರಸ್ಥರೇ ಅಲ್ಲ. ಅವ್ರು ಯಾರು ಕೂಡ ಪೌರ ಕಾರ್ಮಿಕ ನಾಲಿ ಬಳ್ದವ್ರಲ್ಲ, ಕಸ ಎದ್ದವ್ರಲ್ಲ. ಅವರೆಲ್ಲರೂ ಕೂಡ ನಮ್ಮ ಹತ್ರ ದಾಖಲೆಗಳದಾವ. ಅವರೆಲ್ಲರೂ ಕೂಡ ಸೂಪರ್ವೈಸರ್ ಫೋಟೋಸ್ಗಳದಾವ. ಅವರೆಲ್ಲರೂ ಸೂಪರ್ವೈಸರ್ಗಳಾರ. ಯಾರು ಸೂಪರ್ವೈಸರ್ಗಳು ಅಂತಂದ್ರೆ ಸ್ಯಾನಿಟರಿ ಇನ್ಸ್ಪೆಕ್ಟರ್ಗಳಿಗೆ ಬೇಕಾದಂತವ್ರು ಮತ್ತೆ AW ಬೇಕಾದಂತವ್ರು, ಎನ್ವೈರನ್ಮೆಂಟ್ ಇಂಜಿನಿಯರ್ ಬೇಕಾದಂತ ಅವ್ರು ಬಾಲ ಬಡ್ಕರ್ ಅದಾರ. ಅವರನ್ನ ನೇಮಕಾತಿ ಮಾಡ್ಕೊಳ್ಳೋ ಸಲುವಾಗಿ 2 ವರ್ಷ ಡಿಲೇ ಮಾಡಿದ್ರು. 2 ವರ್ಷ ಡಿಲೇ ಮಾಡಿ ಅವ್ರಿಗೆ ಸೀನಿಯಾರಿಟಿ ಕೊಟ್ಟು ಅವರನ್ನ ಒಳಗಡೆ ನೇಮಕಾತಿ ಮಾಡ್ಕೊಳ್ಳೋಕ್ ಪ್ರಯತ್ನ ಮಾಡಿದಾರೆ ಹೊರತಾಗಿ ಇಲ್ಲೆಲ್ಲೂ ಕೂಡ ಸಾಮಾಜಿಕ ನ್ಯಾಯ ಸರ್ಕಾರದ ಇದು ಇಲ್ಲ ಏನ್ರಿ. ಕ್ರಮಬದ್ಧವಾಗಿ ಇವರನ್ನ ಸೀನಿಯಾರಿಟಿ ಮೇಲೆ ಇವ್ರಿಗೆ ಕೊಡ್ಬೇಕು, ಆದ್ರೆ ಕೊಡ್ತಾ ಇಲ್ಲ. ಮತ್ತೆ
2017ರ ನೋಟಿಫಿಕೇಶನ್ ಪ್ರಕಾರ 18ರಲ್ಲಿ ಮುಗಿಬೇಕಿತ್ತು. 30 ತಿಂಗಳ, 33 ತಿಂಗಳ ಡಿಲೇ ಮಾಡಿ, ಇಲ್ಲದ ಅಲ್ಲದ ಯಾವುದೋ ಒಂದು ಕಾರಣ ಹೊರಿಸಿ, ಸುಳ್ಳುಗಳ ನೆಪ, ಅವ್ರಿಗೇನ್ ಬೇಕು ಯಾಕೆ ಮಾಡ್ಬಾರ್ದು, ಎಲ್ಲ ದುಡ್ಡಿನ ವ್ಯವಹಾರ ನಡೆದಿದೆ ಅವ್ರ ಹತ್ರ. ಇದಕ್ಕೆ ಹೆಂಗಾರ ಮಾಡಿ ಅವ್ರಿಗೆ ಮಾಡ್ಬೇಕಂತಕ್ಕಂಥ ಭಾವನೆ ಅವ್ರ ಬಳಿ ಇಟ್ಕೊಂಡು ನಮ್ಮನ್ನು ಹೈಕೋರ್ಟ್ ಆದೇಶ ಆದ್ರು 35 ತಿಂಗಳ ಪಗಾರ ಕೊಟ್ಟರು. ಇವೆಲ್ಲವನ್ನು ಬದಿಗಿಟ್ಟು ತಮ್ಮದೇ ಆದಂತ ಒಂದು ಕಾನೂನು ಚೌಕಟ್ಟಿಲ್ಲ, ಏನಿಲ್ಲ, ತಮ್ಮ ಮನಸ್ಸಿಗೆ ಬಂದ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡಿದ್ದಾರೆ ಅವರು.
ಇವತ್ತಿನ ಹಿಡ್ದ ರೋಡಿನ ಮೇಲೆ ಕೂತ್ 5 ದಿನ ಆಯ್ತ. ನಾವ್ ನಮ್ ಪರ್ಮಿಟ್ ನಮಗ್ ಕೊಡ್ರಿ, ನಮ್ ಕೆಲ್ಸ ನಮಗ್ ಕೊಡ್ರಿ, ನಮ್ ನೌಕರಿ ನಮಗ್ ಕೊಡ್ರಿ ಅಂತ ಹೇಳಿ 5 ದಿನದಾಗ ಯಾರ್ ಬಿ ಅಧಿಕಾರಿಗಳು ಬಂದ್ ಕೇಸ ನೀವ್ ಏನ್ ಕೇಳತ್ತೀರಿ, ಏನ್ ಮಾಡತ್ತೀರಿ, ಯಾಕ್ ಕೂತೀರಿ ರೋಡಿಗೆ ಅನ್ನಂತದ್ ಅವ್ರ ಬಲ್ಲಿ ಭಾವನಾನೇ ಬಂದಿಲ್ಲ, ಅವ್ರು ಬಂದಿಲ್ಲ ನಮಗ್ ಕೇಳಕ.
ಮತ್ತ ನಾವೇನು ರೋಡಿನ ಮೇಲೆ ಇಟ್ಟೆ ಕುಂದಿರ್ಬೇಕಾ, ಅವ್ರೇನು ಕುರ್ಚಿ ಮೇಲೆ ಅಟ್ಟೆ ಕುಂದಿರ್ಬೇಕಾ, ಅದು ತಿಳಿಯಲಾಗ್ಯದ ನಮಗ. ಮತ್ತೇನ್ ಅವ್ರಿಗೇನ್ ಜೊಕ್ಕೊಂಡ್ ಬರ್ಬೇಕಾ, ಏನ್ ಮಾಡ್ಬೇಕನ್ನೋದ್ ತಿಳಿಯಲಾಗ್ಯದ. ಅವ್ರ ಪರ್ಮಿಟ್ ಕೂಡ ತನ್ನ ನಾವ್ ಇಲ್ಲಿ ಎದ್ದು ಹೋಗಲ್ಲ ಅನ್ನೋದು ನಮ್ಮ ಅಪ್ಪಣೆ ಅದ. ನಾವ್ ಎದ್ದಿ ಹೋಗಲ್ಲ. ನಾವ್ ಇಲ್ಲಿ ತನ ದುಡ್ಕೋತ ಬಂದಿ 26 ವರ್ಷ ದಿನ ಆಯ್ತು. ನಾವ್ ಇಟ್ಟೆ ದುಡಿಲತ್ತಿದೇವ್, ಇಟ್ಟೆ ಕೆಲಸ ಮಾಡ್ಲತ್ತಿದೇವ್. ಪಗಾರ ಅವ್ರ ಕೊಟ್ಟಾಗೆ ತೊಗೊಂಡಿದ್ದೇವ್. 3 ತಿಂಗಳಿಗೆ, 6 ತಿಂಗಳಿಗೆ, 5-6 ವರ್ಷಿಗೆ, 7-8 ವರ್ಷಿಗೆ, 10 ವರ್ಷಿನ ತನ ಅವ್ರ ಪಗಾರ ಕೊಡ್ಲಿಲ್ಲ ಅಂದ್ರ ನಾವ್ ದುಡ್ಕೋತೇ ಬಂದಿದ್ದೇವ್ ಹಂಗೆ. ನಮಗ್ ಯಾಕೆ ದುಡ್ದಿದೇವ್ ನಾವು, ಪುಗ್ಸಟ ಯಾಕೆ ದುಡ್ದಿದೇವ್ ಅಂದ್ರ ನಮಗ್ ಮುಂದ್ ಇವತ್ತಿಲ್ದ್ರ ನಾಳೆಗ್ ಏನಾರ ಆದತ್ತು. ನಾವ್ ದುಡ್ದು ದುಡ್ದು ಸತ್ ಹೋಗಲಕ ನಮ್ಮ ಮಕ್ಳಿಗಾರ ಸುಖ ಆದತ್ತ ಹೇಳಿ ನಮ್ಮ ಮಕ್ಳ ಸುಖಕ್ಕಾಗಿ ನಾವ್ ಬಂದ್ ಇಲ್ಲಿ ದುಡಿಲತ್ತಿದೇವ್. ಇದು ಮಕ್ಳ ಸುಖನೂ ಇಲ್ಲ, ನಮ್ ಸುಖನೂ ಇಲ್ಲ. ರೋಡಿನ ಮೇಲೆ ಇಟ್ಟೇ ಓಡಾಡ್ಸಲ ಸರ್ಕಾರ. ಇದು ಕೆಲ್ಸ ಯಾವ್ದದ, ಇದು ಅರ್ಥ ಅವ್ರು ಮಾಡ್ಕೋಬೇಕು. ಇದೇನ್ ಕೆಲ್ಸ ಏನ್ ಆಫೀಸ್ದಾಗ ಕೂತ್ ಬರೋದದ, ಆಫೀಸ್ದಾಗ ಹುಡುಗದದ, ಎಲ್ಲಾರೇ ಹೋಗಿ ಆಫೀಸ್ದಾಗ ನಳ್ಳ ಕೂತ್ ಬರೋದದ? ಕಡಿ ಕಡಿ ಬಿಸಿಲಾಗ ಓಡಾಡಿ ನಾಲ್ಯಾನ ಗೊಜ್ಜು ತೆಗೆದು ನಾಲ್ಯಾನ ಗೊಜ್ಜು ಹೊರದ ಕೆಲ್ಸ ಅದ. ಯಾಕೆ ಇವ್ರ ಕಣ್ಣು ಮುಚ್ಕೊಂಡ್ ಕೂತಪ್ಲೆ ಕೂತಾರ? ನಮಗ ಅಧಿಕಾರ ಮನುಷ್ಯರ್ ಬರ್ಬೇಕು, ನಮಗ ಕಾಯಂ ಕೊಡತಾನ ನಾವ್ ಹೇಳಾರ್ದಂತ ಪರಿಸ್ಥಿತಿ ಇರ್ತದ. ಇದು ನಮ್ದೇನ ನಾವು ಅವ್ರಿಗೇನ್ ಸುಮ್ ಹೇಳತ್ತಿಲ್ಲ. ನಮಗೇನು ಕಾನೂನ್ ಕಾಯ್ದೆ ಇದು ಎಲ್ಲಾ ನಮ್ಮಂತೆ ಆಗಿ ಬಂದದ, ಹೈಕೋರ್ಟ್ಲಿಂದ ಆಗಿ ಬಂದದ, ಆದೇಶ ನಮ್ಮಂತೆ ಕೊಟ್ಟದ. ಡೈಲಿ ವೇಜಸ್ ಆರ್ಡರ್ ಅದ, ದಿನಗೂಲಿ ಇರತ್ತ ಅಂತೇಳಿ ಸರ್ಕಾರ ಆದೇಶ ಮಾಡೋದದ, ಹೈಕೋರ್ಟ್ ಆದೇಶ ಮಾಡೋದದ. ಒಂದ್ ಅವ್ರ ಕಾಗದ ನೋಡೋದಿಲ್ಲ, ಒಂದ್ ಪತ್ರ ನೋಡೋದಿಲ್ಲ. ಅವ್ರ 2 ವರ್ಷನವ್ರಿಗೆ, 3 ವರ್ಷನವ್ರಿಗೆ ಅವ್ರ ಪರ್ಮಿಟ್ ಕೊಡ್ತೀನಿ ಅಂತಾರ. ಯಾ ಲೆಕ್ಕ ಕೊಡ್ತೀನಿ ಅಂತಾರ? ಏನ್ ಅವ್ರ ಮನಿ ನೌಕರಿ ಅದ, ಏನ್ ಅವ್ರ ನೌಕರಿ ಅದ? ಆಫೀಸ್ದವ್ರಿಗೆ ಅವ್ರು ನೋಡಿಲ್ಲ, ಅವ್ರಿಗೆ ಆಫೀಸ್ದವ್ರು ನೋಡಿಲ್ಲ. ಅಂತವ್ರಿಗೆ ಇವ್ರು ಪರ್ಮಿಟ್ ಕೊಡ್ತೀನಿ ಅಂತ ನಮ್ಮ ಯಾ ಅಧಿಕಾರಲಿಂದ ಕೊಡ್ತೀನಿ ಅಂತಾರ? ಅವ್ರ ಕುರ್ಚಿ ಮೇಲೆ ಕೂತಾವ್ರ. ನಮ್ದು ಇಟ್ಟು ಕಾನೂನು ಕಾಯ್ದೆ ಇಟ್ಟು ಕರಡಿ ಮುಂದಿದ್ರು ಅದು ಬಿಚ್ಚಲಿಕ್ಕಿಲ್ಲ, ಅವ್ರು ಬಿಚ್ಚಿ ನೋಡಕ್ ತಯಾರಿಲ್ಲ. ಕೊಡ್ತೀನಿ ಅವ್ರಿಗೆ ಕೊಡ್ತೀನಿ ಅನ್ನೋದು ಯಾ ಕಾನೂನಿಂದ ಅಲ್ಲ ಅದು ಮುಂದ್ ನಾ ಇವ್ರಿಗೆ ಕೊಟ್ಟಂದ್ರ ನನ್ ಮ್ಯಾಲ ಏನ್ ಬರ್ತದ ಅನ್ನಂತದ್ ಖಬರ್ ಇಲ್ದಪ್ಲೆ ಅವ ಅವ್ರಿಗೆ ಪರ್ಮಿಟ್ ಮಾಡ್ತೇನಂತ. ನಾನ್ ನಮಗ್ ಏನ್ ಮಾಡ್ಬೇಕತ್ತ ಅದು ಕೇಳ್ಬೇಕಾಗ್ತದ. ನಮ್ ಕಾಗದ ಪತ್ರ ಅವ್ರು ಕರೆಕ್ಟ್ ನೋಡ್ಬೇಕು, ನಮ್ ನ್ಯಾಯ ಬಗೆಹರಿಸ್ಬೇಕು. ನಮಗ್ ಪರ್ಮಿಟ್ ಆರ್ಡರ್ ಕೊಡತಾನ ನಾವ್ ಇಲ್ಲಿದ್ ಎದ್ದು ಹೋಗಲ್ಲ.